Okay, number eleven.
ಸರಿ, ಈಗ ಹನ್ನೊಂದನೆಯದು.
Another thing we got to get rid of from our life is impatience.
ಮತ್ತೊಂದು ಸಂಗತಿಯನ್ನು ನಮ್ಮ ಜೀವಿತದಿಂದ ತೆಗೆದು ಹಾಕಬೇಕಾಗಿರುವುದು ಯಾವುದಪ್ಪ ಅಂದರೆ ಅದು ತಾಳ್ಮೆ ಇಲ್ಲದೆ ಇರುವಂಥದ್ದನ್ನು, ಅಂದರೆ ಅಸಹನೆಯನ್ನು.
Patience is the greatest virtue of love, according to First Corinthians thirteen. Love is patient, bears all things.
ತಾಳ್ಮೆಯು ಪ್ರೀತಿಯ ಒಂದು ದೊಡ್ಡ ಸದ್ಗುಣವಾಗಿದೆ. ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯದ ಪ್ರಕಾರವಾಗಿ ಪ್ರೀತಿಯು ತಾಳ್ಮೆಯುಳ್ಳದ್ದಾಗಿದೆ ಮತ್ತು ಎಲ್ಲವನ್ನೂ ಕೂಡ ಸಹಿಸಿಕೊಳ್ಳುತ್ತದೆ ಎಂಬುದಾಗಿ ಅಲ್ಲಿ ಹೇಳಲ್ಪಟ್ಟಿದೆ.
Impatience is the greatest opposite of that.
ತಾಳ್ಮೆ ಇಲ್ಲದೆ ಇರುವಂಥದ್ದು ಇದಕ್ಕೆ ದೊಡ್ಡ ವಿರೋಧವಾಗಿರುವಂಥದ್ದಾಗಿದೆ.
Impatience is what ultimately makes us burst out in anger.
ತಾಳ್ಮೆ ಇಲ್ಲದೆ ಇರುವಂಥದ್ದು ನಮ್ಮನ್ನು ಕೋಪದಿಂದ ಪ್ರಚೋದಿಸಿ ಹೊರಬರುವಂಥದ್ದಾಗಿದೆ.
We must ask God to give us a control over ourselves
ನಮ್ಮ ಮೇಲೆ ನಾವು ನಿಯಂತ್ರಣವನ್ನು ಸಾಧಿಸಿಕೊಳ್ಳುವಂತೆ ದೇವರಲ್ಲಿ ಕೇಳಿಕೊಳ್ಳಬೇಕು.
so that we can, the fruit of the Spirit is self-control.
ಆತ್ಮನ ಫಲವು ಸ್ವನಿಯಂತ್ರಣವಾಗಿದೆ.
Because many things we are impatient about do not have eternal consequences.
ಯಾಕಂದರೆ ನಾವು ಯಾವುದರ ವಿಷಯವಾಗಿ ಬಹಳ ತಾಳ್ಮೆ ಇಲ್ಲದೆ ಇರ್ತೀವಲ್ಲ, ಅಂತಹ ವಿಷಯಗಳು ನಿತ್ಯತ್ವದಲ್ಲಿ ಯಾವ ಪರಿಣಾಮಗಳನ್ನು ಸಹ ಬೀರುವುದಿಲ್ಲ.
Stop and ask yourself, two thousand years from now, is it going to make that much of a difference? Is this thing is not done as quickly as I think it should be done?
ಸ್ವಲ್ಪ ನಿಂತ್ಕೊಂಡು ನಿಮಗೆ ನೀವೇ ಈ ರೀತಿಯಾಗಿ ಕೇಳ್ಕೊಳ್ರಿ, ನೀವು ಯಾವುದು ಬೇಗ ಆಗತ್ತೆ ಅಂತ ಯೋಚನೆ ಮಾಡಿರ್ತಿರಲ್ಲ, ಅದು ಬೇಗ ಆಗದೇ ಇರುವಂಥದ್ದಕ್ಕೆ ನೀವು ತಾಳ್ಮೆ ಇಲ್ಲದವರಾಗಿರ್ತೀರಿ. ಅಂತಹ ವಿಷಯಗಳು ಇಂದಿನಿಂದ ಎರಡು ಸಾವಿರ ವರ್ಷಗಳ ನಂತರ ಅಷ್ಟು ವ್ಯತ್ಯಾಸವನ್ನು ತರ್ತವ?
You know, we can get worked up in our spirit with impatience.
ನಿಮಗೆ ಗೊತ್ತಿದೆನಾ, ನಾವು ನಮ್ಮ ಆತ್ಮದಲ್ಲಿ ತಾಳ್ಮೆ ಇಲ್ಲದೆ ಇರುವಂಥದ್ದರೊಟ್ಟಿಗೆ ಕಾರ್ಯನಿರತರಾಗಿರುವ ಸಾಧ್ಯತೆ ಇದೆ ಅಂತ?
It could be with our children, it could be with the servant at home, it
ಅದು ನಮ್ಮ ಮಕ್ಕಳೊಟ್ಟಿಗಾಗಿರಬಹುದು ಅಥವಾ ನಮ್ಮ ಮನೆಯಲ್ಲಿ ಕೆಲಸ ಮಾಡುವಂಥವರೊಟ್ಟಿಗಾಗಿರಬಹುದು,
could be with a neighbor who is creating problems,
ಸಮಸ್ಯೆಯನ್ನು ಉಂಟು ಮಾಡುತ್ತಿರುವಂಥ ನಮ್ಮ ನೆರೆಹೊರೆಯವರೊಟ್ಟಿಗೆ ಆಗಿರಬಹುದು,
or it could be with somebody at work, or, I mean, we're surrounded by opportunities to get impatient.
ನಾವು ಕೆಲಸ ಮಾಡುತ್ತಿರ್ತೀವಲ್ಲ ಅಂಥವರೊಟ್ಟಿಗಾಗಿರಬಹುದು. ನಾವೆಲ್ಲರೂ ತಾಳ್ಮೆಯನ್ನು ಕಳೆದುಕೊಳ್ಳುವಂಥ ಒಂದು ಅವಕಾಶದ ಸುತ್ತ ಸುತ್ತುವರೆದಿರುತ್ತೇವೆ ಎಂಬುದಾಗಿ ನಿಮಗೆ ಗೊತ್ತಿದೆನಾ?
You can get impatient on the roads.
When the traffic is blocked for a long time and somebody cuts in between and squeezes in here and there and almost causes an accident.
ರಸ್ತೆಯಲ್ಲಿಯೂ ಕೂಡ ನಾವು ತಾಳ್ಮೆಯನ್ನು ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಇರ್ತೀವಿ. ಸಂಚಾರ ದಟ್ಟಣೆ ರಸ್ತೆಯಲ್ಲಿ ಎದುರಾದಾಗ ಯಾರೋ ಒಬ್ಬರು ತಮ್ಮ ವಾಹನಗಳನ್ನು ತೆಗೆದುಕೊಂಡ್ಬಂದು ನಮ್ಮ ಮಧ್ಯದಲ್ಲಿ ಹಾದು ಹೋಗುವಾಗ ಅದು ಅಪಘಾತಕ್ಕೆ ಈಡಾಗುವಂಥ ಸಂದರ್ಭ ಇರುತ್ತೆ ನಮ್ಮೊಟ್ಟಿಗೆ.
Impatience, we are surrounded every day by opportunities to be impatient.
ಪ್ರತಿನಿತ್ಯ ನಾವು ತಾಳ್ಮೆಯನ್ನು ಕಳೆದುಕೊಳ್ಳುವಂಥ ಅವಕಾಶದ ಸುತ್ತ ನಾವು ಸುತ್ತುವರೆದಿರುತ್ತೇವೆ. ಅದು ತಾಳ್ಮೆ ಕೆಡುವುದಕ್ಕೆ ದಾರಿ ಮಾಡಿಕೊಡುತ್ತದೆ.
And you got to say, Lord, fill me with the spirit of patience,
ನೀವು ಹೇಳಬೇಕು ಕರ್ತರಿಗೆ, ಕರ್ತರೇ ನನ್ನನ್ನು ತಾಳ್ಮೆಯ ಆತ್ಮದಿಂದ ತುಂಬಿಸಿರಿ ಎಂಬುದಾಗಿ.
long suffering.
ದೀರ್ಘ ಶಾಂತಿ.
Lord, give me the spirit of long suffering with spelt L O O O O O O N G, suffering.
ನಾವು ಕೇಳಬೇಕು, ಕರ್ತರೇ ನಮಗೆ ದೀರ್ಘಶಾಂತಿಯ ಆತ್ಮವನ್ನು ಕೊಡ್ರಿ ಅಂತ. ದೀರ್ಘಶಾಂತಿಯ ಆತ್ಮ, ಆ ರೀತಿಯ ಒಂದು ದೀರ್ಘಶಾಂತಿ ನಮಗೆ ಬೇಕಾಗಿದೆ.
That type of long suffering. Uh, Lord, give me that.
ಕರ್ತರೇ ನಮಗದನ್ನು ಕೊಡ್ರಿ ಎಂಬುದಕ್ಕೆ ಕೇಳಬೇಕು.
Give me that. Only you can do it. The fruit of the Spirit is long suffering.
ನೀವು ಮಾತ್ರ ಅದನ್ನು ಕೊಡ್ಲಿಕ್ಕೆ ಸಾಧ್ಯ ದೇವರೇ, ಕೊಡ್ರಿ ಅದನ್ನು ಅಂತ ಕೇಳಬೇಕು. ಆತ್ಮನ ಫಲವು ಬಂದು ದೀರ್ಘಶಾಂತಿಯಾಗಿದೆ.
Please give me that. I don't have it within me. The chil- children of Adam are not patient.
ಆದಾಮನ ಮಕ್ಕಳು ತಾಳ್ಮೆಯಿಂದ ಕೂಡಿಲ್ಲ, ನಾನು ಅದನ್ನು ಹೊಂದ್ಕೊಂಡಿಲ್ಲ ಅಂತ ಹೇಳಬೇಕು ದೇವರಿಗೆ.
And I believe that one of the marks of spiritual growth that even your children will see
ನಾನು ನಂಬುತ್ತೇನೆ, ಆತ್ಮಿಕ ಬೆಳವಣಿಗೆಯ ಒಂದು ಗುರುತು ಏನಪ್ಪಾ ಅಂದರೆ ಅದನ್ನು ನಿಮ್ಮ ಮಕ್ಕಳು ಕೂಡ ಗುರುತಿಸುತ್ತಾರೆ.
is patience.
ಅದು ತಾಳ್ಮೆಯುಳ್ಳದ್ದಾಗಿದೆ.
The Bible says in the book of Proverbs,
ಸತ್ಯವೇದವು ಜ್ಞಾನೋಕ್ತಿಗಳಲ್ಲಿ ಈ ರೀತಿಯಾಗಿ ಹೇಳುತ್ತೆ,
a good man is kind even to his animals.
ಒಳ್ಳೆಯ ಮನುಷ್ಯನು ತನ್ನ ಪ್ರಾಣಿಗಳಿಗೂ ಕೂಡ ಕರುಣೆಯನ್ನು ತೋರಿಸಬಲ್ಲನು ಎಂಬುದಾಗಿ.
That when a man gets born again, even his animals recognize it.
ಒಬ್ಬ ಮನುಷ್ಯನು ಹೊಸದಾಗಿ ಹುಟ್ಟಿದಾಗ ಪ್ರಾಣಿಗಳು ಕೂಡ ಅದನ್ನು ಗ್ರಹಿಸಿಕೊಳ್ಳುತ್ತವೆ.
Isn't that an amazing verse that uh, even animals can recognize, hey, something happens to my master.
ಇದು ಒಂದು ವಿಸ್ಮಯಕಾರಿಯಾದಂಥ ವಚನವಾಗಿದೆ. ಪ್ರಾಣಿಗಳು ಕೂಡ ಗ್ರಹಿಸಿಕೊಳ್ಳುತ್ತವೆ, ಹೇ ನನ್ನ ಯಜಮಾನನಿಗೂ ಕೂಡ ಏನೋ ಒಂದು ಆಗಿದೆ, ಆತನಲ್ಲಿ ಬದಲಾವಣೆ ಆಗಿದೆ ಎಂಬುದನ್ನು ಗ್ರಹಿಸಿಕೊಳ್ಳುವಂಥದ್ದು.
He's not so impatient like he was yesterday.
ಆತನು ನಿನ್ನೆ ರೀತಿಯಲ್ಲಿ ಇಂದು ತಾಳ್ಮೆ ಇಲ್ಲದವನಾಗಿಲ್ಲ ಅಂತ ಗ್ರಹಿಸಿಕೊಳ್ಳುವಂಥದ್ದು.
Animal, a bullock, a donkey.
ಪ್ರಾಣಿಗಳು, ಎತ್ತುಗಳು ಮತ್ತು ಕತ್ತೆಗಳು
So, I believe your children will certainly recognize it if God has done a work in your heart, if you are filled with the Holy Spirit,
ನಿಮ್ಮ ಹೃದಯದಲ್ಲಿ ದೇವರು ಕಾರ್ಯ ಮಾಡಿದಾಗ ಮತ್ತು ನೀವು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟಾಗ ನಿಶ್ಚಯವಾಗಿ ನಿಮ್ಮ ಮಕ್ಕಳು ಕೂಡ ಅದನ್ನು ಗ್ರಹಿಸಿಕೊಳ್ಳುತ್ತಾರೆ.
and it was a genuine experience, you won't just speak in tongues.
You'll become more patient.
ಇದು ಒಂದು ನಿಜವಾದ ಅನುಭವವಾಗಿದೆ. ನೀವು ಅನ್ಯ ಭಾಷೆಯಲ್ಲಿ ಮಾತ್ರ ಮಾತನಾಡುವಂಥದ್ದಲ್ಲ, ನೀವು ತಾಳ್ಮೆ ಉಳ್ಳವರಾಗಿ ಕೂಡ ಆಗ್ತೀರಿ.
So, but we got to work at it.
ಆದರೆ ಅದರಲ್ಲಿ ನೀವು ಕಾರ್ಯನಿರತರಾಗಿರಬೇಕು.
Add to your these virtues, this one also,
ನಿಮ್ಮ ಸದ್ಗುಣಗಳನ್ನು ಸೇರಿಸುತ್ತಾ ಹೋಗ್ರಿ, ಇದನ್ನು ಕೂಡ ಅದ್ರ ಜೊತೆಗೆ.
to be, if you overcome impatience, you'll be able to overcome anger.
ನೀವು ತಾಳ್ಮೆ ಇಲ್ಲದೆ ಇರುವಂಥದ್ದನ್ನು ಜಯಿಸುವವರಾದರೆ ನೀವು ಕೋಪವನ್ನು ಸಹ ಜಯಗಳಿಸುತ್ತೀರಿ.
Because a lot of anger comes up because of built-in impatience, and then the pressure cooker explodes.
ತಾಳ್ಮೆಯಿಂದ ಇಲ್ಲದೆ ಇರುವಂಥದ್ದರಿಂದ ಕೂಡಿರುವಾಗ ಕೋಪವು ಹೊರಬರುತ್ತದೆ ಮತ್ತು ಒತ್ತಡದಿಂದ ಕೂಡಿದಂಥ ಕುಕ್ಕರ್ ಸ್ಫೋಟಿಸುತ್ತದೆ. ಆಗ
And it's on the roof and everywhere else.
ಅದು ಮಾಳಿಗೆಯ ಮೇಲೆ ಮತ್ತು ಎಲ್ಲ ಕಡೆ ಅದು ಸಿಡಿಯುತ್ತದೆ.
So make sure the safety valve is working and the steam is let out at regular intervals
ನಿಶ್ಚಯಪಡಿಸ್ಕೊಳ್ರಿ, ಆ ಒಂದು ರಕ್ಷಣೆಯ ವಾಲ್ವ್ಗಳು ಅಂದರೆ ಆ ನಿಯಂತ್ರಿತ ಕವಚಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನ ಅಂತ ಮತ್ತು ಹಬೆ ಸರಿಯಾಗಿ ಹೋಗ್ತಾ ಇದ್ದಾನ ನೋಡ್ಕೊಳ್ರಿ.
so that it doesn't explode and harm other people.
ಆಗ ಅದು ಸ್ಫೋಟಿಸುವುದಿಲ್ಲ ಮತ್ತು ಇತರರಿಗೆ ಅದು ಹಾನಿಯನ್ನು ಉಂಟು ಮಾಡುವುದಿಲ್ಲ.